ಕೃಷ್ಣ ತೀರದ ಪ್ರಸಿದ್ಧ ಬೂದಿಹಾಳ ಗ್ರಾಮದ ಯಲ್ಲಮ್ಮ ದೇವಿ ಜಾತ್ರೆ ನಿನ್ನೆಯಿಂದ ಆರಂಭವಾಗಿದೆ. ಹುಣ್ಣಿಮೆಯಿಂದ 5 ದಿನಗಳ ಕಾಲ ನಡೆಯಲಿದ್ದು, ಕರ್ನಾಟಕ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ಗೋವಾ ರಾಜ್ಯದಿಂದ ಸಹಸ್ರಾರು ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸುತ್ತಿದ್ದಾರೆ. ಜನರು ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಮಂಗಳವಾರ ಮತ್ತು ಶುಕ್ರವಾರದಂದು ವಿಶೇಷ ಪೂಜಾ ಕಾರ್ಯದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಯಲ್ಲಮ್ಮನ ಬೂದಿಹಾಳ
ದೂರದರ್ಶನದೊಂದಿಗೆ ಅರ್ಚಕ ರಾಮಣ್ಣ ಗೌಡರ ದೇವಿ ದರ್ಶನಕ್ಕೆ ದೇಶದ ಮೂಲೆ ಮೂಲೆಯಿಂದ ಬರುತ್ತಾರೆ. ವಿಶೇಷವಾಗಿ ಈ ಜಾತ್ರೆಯಲ್ಲಿ ಭಕ್ತರು ನೈವೇದ್ಯಕ್ಕೆ ಕಡುಬು ಇಟ್ಟು ದೇವಿ ಬಳಿ ತಮ್ಮ ಇಷ್ಟಾರ್ಥವನ್ನು ಬೇಡಿಕೊಳ್ಳುತ್ತಾರೆ ಎಂದು ತಿಳಿಸಿದರು.
5 ದಿನದವರೆಗೆ ವಿಜೃಂಭಣೆಯಿಂದ ದೇವಿ ಜಾತ್ರೆಯನ್ನು ನಡೆಯುವುದು. ಬೇರೆ ಬೇರೆ ರಾಜ್ಯಗಳಿಂದ ಸಾಕಷ್ಟು ಭಕ್ತರು ಬರ್ತಾರೆ. ಪುಣೆ, ಮುಂಬೈ, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ ತುಂಬ ಎಲ್ಲ ಜನರು, ಲಕ್ಷಾಂತರ ಜನರು ಇಲ್ಲಿಗೆ ಬರುತ್ತಾರೆ.
ದೇವಿ ಜಾತ್ರೆಯು
ಭಕ್ತರಾದ ಗುರುಪಾದಪ್ಪ, ಪ್ರತಿ ವರ್ಷ ಜಾತ್ರೆಗೆ ಬಂದು ದೇವಿ ದರ್ಶನ ಪಡೆಯುತ್ತೇನೆ. ದೇವಿಯ ಶಕ್ತಿ ಅಪಾರ, ಭಕ್ತಿಯಿಂದ ಬೇಡಿಕೊಂಡರೆ ಎಲ್ಲ ಬೇಡಿಕೆ ಈಡೇರುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ, ಹೊರ ರಾಜ್ಯಗಳಿಂದ ಲಕ್ಷಾಧಿಕ ಭಕ್ತರು ಕೂಡುತ್ತಾರೆ ಮತ್ತು ಮಂಗಳವಾರ, ಶುಕ್ರವಾರ.